ಹಾಯ್ ಫ್ರೆಂಡ್ಸ್, ನಾನು ಭಾಗ್ಯ ಅಂತ ಯೂಟ್ಯೂಬ್ ಚಾನಲಿಂದ. ನೋಡಿ ಫ್ರೆಂಡ್ಸ್, ಇದು ತರಕಾರಿ ಮಾರ್ಕೆಟೆ. ಫಸ್ಟ್ ಒಂದು ಸಲ ವಿಡಿಯೋ ಮಾಡಿಬಿಟ್ಟಿದ್ದೀನಿ friends. J C industrial area, Yelachenahalli ಉಪ್ಪಿನಕಾಯಿ ಫ್ಯಾಕ್ಟ್ರಿ ಹತ್ರ, ಮೋಕ್ಷ ಅಗರಬತ್ತಿ ಪಕ್ಕದಲ್ಲಿ. ನಿಮ್ಗೆ ಯಾರಿಗ ಹತ್ರ ಇದೆ ಎಲ್ಲರೂ ಬಂದು ಇಲ್ಲಿ ತರಕಾರಿ ಪರ್ಚೇಸ್ ಮಾಡ್ಬೋದು. ಎಲ್ಲ ತರಕಾರಿ ಕಮ್ಮಿಗೆ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ಫ್ರೆಶಾಗಿ ಅವಾಗ ತಂದು ಅವಾಗ ಹಾಕಿರ್ತಾರೆ. ಯಾವುದೂ ಅಂತ ಹಾಳಾಗಿರೋದೇನು ಸಿಗಲ್ಲ. ಮಾಮೂಲಿ ಕೆ ಆರ್ ಮಾರ್ಕೆಟ್ಗಿನ್ನ ಕಮ್ಮಿನೇ ಸಿಗುತ್ತೆ ಫ್ರೆಂಡ್ಸ್. ಎಲ್ಲರೂ ಬರ್ಬೋದು. ನಾವು ಯಾವಾಗ ಇಲ್ಲೇ ತಗೊಳ್ಳೋದು. ಯಾವ ಹಬ್ಬ ಇರಲಿ ಏನೇ ಇರಲಿ, ಪ್ರತಿಯೊಂದು ಹಬ್ಬಕ್ಕೂ ಏನು ಐಟಮ್ ಬೇಕೋ ಎಲ್ಲ ಹಾಕಿರ್ತಾರೆ. ನೀವು ಬನ್ನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾವು ನಿಮ್ಮ ಥರ ಬಡವರು ಫ್ರೆಂಡ್ಸ್, ಒಂದು ಲೈಕ್ ಕೊಡಿ. ನಿಮ್ಮ ಥರನೇ ಬೆಳೆಯೋಣ. ನಿಮ್ಮಷ್ಟು ಆಗಲ್ಲ ಫ್ರೆಂಡ್ಸ್, ಆದರೂ ನಿಮ್ಮಷ್ಟೇ ಬೆಳಿಬೇಕು ಅಂತ ಆಸೆ.
ನೀನೇನು ತಗೊಂಡಿ?
ಒಂದು ಲೈಕ್ ಮಾಡಿ ಫ್ರೆಂಡ್ಸ್.
ತಗೊಂಡ್ಯಾ? ಬರೀ ಸೊಪ್ಪು ತೆಗಿಯಕಪ್ಪ.
ಮತ್ತು ಇನ್ನು ಏನಾದ್ರು ಇದ್ದರೆ ವಿಡಿಯೋ ಮಾಡಿಬಿಡ್ತಾ ಇರ್ತೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ ಫ್ರೆಂಡ್ಸ್, ಮೇಲೆತ್ತಬೇಡಿ. ಜನ ಇಲ್ಲಿಗೆ ಬರೋದು. ಎಲ್ಲ ತರಕಾರಿ ಫ್ರೆಶ್ ಆಗಿ ಸಿಗುತ್ತೆ. ಹೂವು, ಟೊಮೊಟೊ, ಮೆಣಸಿನ್ಕಾಯಿ, ಏನು ತರಕಾರಿ ಬೇಕು, ಯಾವ ಹಬ್ಬ ಇರಲಿ ಏನೇ ಇರಲಿ ಎಲ್ಲ ಐಟಮು ಕೆ ಆರ್ ಮಾರ್ಕೆಟ್ಗಿನ್ನ ಕಮ್ಮಿಗಿಲ್ಲಿ ಸಿಗುತ್ತೆ. ನಿಮ್ಗೆ ಇಲ್ಲಿ ಹತ್ರ ಆದರೆ, ಯಾರಿಗ ಹತ್ರ ಇದೆಯೋ ಬನ್ನಿ, ಬಂದು ತಗೊಂಡು ಹೋಗ್ಬೋದು.
ಕೊಡ್ಲ ಕಾಸು?
ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿದೆ.
ಏನ್ ತಗೊಂಡ್ ನೀನು?
ನಾವು ಯಾವಾಗೂ ಇಲ್ಲಿಗೆ ಬರೋದು ಫ್ರೆಂಡ್ಸ್, ಮೋಕ್ಷ ಅಗರಬತ್ತಿ ಹತ್ರ.
ನಾನೇ ಯಾವ ಬ್ಯಾಗ್ ತಗೋತೀನವ ಶಾರದಮ್ಮ ತಗೈತೇನೋ ನೋಡು.
ಫಸ್ಟ್ ಒಂದು ಸಲ ವಿಡಿಯೋ ಮಾಡಿಬಿಟ್ಟಿದ್ದೀನಿ ನೋಡಿ friends, J C industrial area.
ಹ್ಮ್ ಹ್ಮ್ ಹೋಗುವ. ಏನ್ ತಗೊಂತಿಲ್ಲ ಏನೇನ? ಮಕ್ಕನ ಬ್ಯಾಗ್ ಬೇಕಂತ ಕೊಡು ಒಂಚೂರು ಇದ್ದೆ. ಬ್ಯಾಗ್.
ಮಾಡ್ತೀನಿ.
ನೋಡಿ ಬಸ್.